ಹೆಂಗೆ ತೋರ್ಸು, ಹೆಂಗೈತೆ ಹೆಂಗೈತೆ? Trim your nails every week. ಒಂದು ಚೀಲ ಲಕ್ಷ್ಮಿ ಆಮೇಲೆ ಬಂದು ಹೊಟ್ಟೆ ಒಳಗಡೆ ಸೇರ್ಕೋತಾವಂತಮ್ಮ.
Hi guys, welcome back to my YouTube channel. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಾನಿವತ್ತು ಒಂದು ಹೊಸ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಬಂದಿದ್ದೀನಿ. ಸಂಡೇ ಮಾರ್ನಿಂಗ್ ರುಟೀನು ನಂದು ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ಶೇರ್ ಮಾಡೋಣ ಅಂತ. ಸಂಡೇ ಅಂದ್ರೇ ಒಂಥರ ರೆಸ್ಟ್ ಡೇ, ಲೇಜಿ ಡೇ ಅಂತ. ಆರಾಮಾಗಿ ಲೇಟಾಗಿ ಎದ್ದು ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತಿಗೆ ಟಿಫನ್ ತಿನ್ನೋದು. ನಾವು ಬ್ಯಾಚುಲರ್ಸ್ ಇದ್ದಾಗಂತೂ ಯಾವ ಥರ ಅಂತ ಅಂದರೆ ಬೆಳಿಗ್ಗೆ ತಿಂಡಿನೇ ತಿಂತಿರಲಿಲ್ಲ, ಡೈರೆಕ್ಟ್ ಮಧ್ಯಾಹ್ನ ಊಟ, ಇಲ್ಲಾಂದರೆ ತಿಂಡಿನೇ ಎತ್ತಿಟ್ಕೊಬಿಟ್ಟು ಆಮೇಲೆ ಲೇಟಾಗಿ ತಿಂತಾಯಿದ್ವಿ. ಬಟ್ ಇವಾಗೆಲ್ಲ ಆ ಥರ ಆಗಲ್ವಲ್ಲ, ಸ್ವಲ್ಪ ಲೇಟಾಗಿ ಎದ್ದು ನನ್ನ ಮಗನೂ ಇರ್ತಾನೆ, ನಮ್ಮ ಮನೆಯವರು ಇರ್ತಾರೆ, ಎಲ್ರಿಗೂ ಟಿಫನ್ ಎಲ್ಲ ಮಾಡಬೇಕು. ಅದಕ್ಕೋಸ್ಕರ ನಾವು ಫಸ್ಟ್ ಯಾವ ಥರ ಇದ್ದೆ ಅದೇ ಥರನೇ ಒಂದು ಸ್ವಲ್ಪ ಲಿಟ್ಲ್ ಬಿಟ್ ಚೇಂಜಸ್ ಆಗಿದೆ ಅಷ್ಟೇ. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ರಂಗೋಲಿ ಎಲ್ಲ ಹಾಕೋಣ ಅಂತ. ನನ್ನ ಮಗ ಹುಟ್ಟೋಕ್ಕಿಂತ ಮುಂಚೆ ಅಂತೂ ಫುಲ್ಲು ಆನ್ ಟೈಮಿಗೆ ರಂಗೋಲಿ ಹಾಕೋದು ಅದೆಲ್ಲ ಮಾಡ್ತಾಯಿದ್ದೆ. ನನ್ನ ಮಗ ಹುಟ್ಟಿದ ಮೇಲಂತೂ ನಾನಂತೂ ಫುಲ್ ಪಂಕ್ಚುಲಾಗಿ ಏನು ಹಾಕಲ್ಲ. ಬೆಳಿಗ್ಗೆ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ, ಅಂದರೆ ಆಲ್ಮೋಸ್ಟ್ ಒಂದು 9 ಅಷ್ಟರಲ್ಲೆಲ್ಲ ಹಾಕ್ತೀನಿ. ಒಂದೊಂದ್ಸಲ ಸ್ಕಿಪ್ಪೂ ಮಾಡಿಬಿಡ್ತೀನಿ, ಏನು ಮಾಡೋಕ್ಕಾಗುತ್ತೆ, ನಿದ್ದೆಲ್ಲ ಆಗಿರಲ್ಲ ಹಾಗೆ ಹೀಗೆ ಅಂತ ಅಂದ್ಕೊಂಡು. ಆಮೇಲೆ ಸ್ವಲ್ಪ ಗ್ರೀನ್ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಕುಡಿತಾಯಿದ್ದೆ. ನಾವು ಮಾರ್ನಿಂಗ್ ಏನು ಕಾಫಿ ಎಲ್ಲ ಏನೂ ಕುಡಿಯೋಕ್ಕೆ ಹೋಗಲ್ಲ, ಬಿಸಿ ನೀರು ಇಲ್ಲ ಗ್ರೀನ್ ಟೀ ಎರಡು ಕುಡಿತೀನಿ. ಸಂಡೇ ಅಂತ ಅಂದರೆ ಸ್ವಲ್ಪ ಆರಾಮಾಗಿ ನೀಟಾಗಿ ಕುಡಿಬೋದು ಅಂತ ಅಂದ್ಬಿಟ್ಟು. ನೋಡಿ, ನನ್ನ ಮಗ ಮಲ್ಕೊಬಿಟ್ಟಿದ್ದಾನೆ. ಎಷ್ಟು ಸೈಲೆಂಟಾಗಿದೆ ಅಂತಂದರೆ ತುಂಬ ಸೈಲೆಂಟಾಗಿದೆ. ನನ್ನ ಮಗ ಎದ್ಬಿಟ್ರಂತೂ ಫುಲ್ಲು ಸೌಂಡ್ ಫುಲ್ಲು, ಹಾಗೆ ಆರಾಮಾಗಿ ಓಡಾಡ್ಕೊಂಡಿರ್ತಾನೆ. ಹಾಗೆ ಸಮಾಧಾನವಾಗಿ ಸ್ವಲ್ಪ ಬಿಸಿ ನೀರೆಲ್ಲ ಕುಡಿದು ಒಂದು ಅರ್ಧ ಗಂಟೆ ಹಾಗೆ ಹೀಗೆ ರೆಸ್ಟ್ ಮಾಡಿ, ಇವಾಗ ಸ್ವಲ್ಪ ದೋಸೆ ಹಾಕೋಣ ಅಂತ ಅಂದ್ಬಿಟ್ಟು ನೀರು ದೋಸೆ ಮಾಡ್ಕೊಳ್ಳೋಣ ಅಂತ ಇವತ್ತು ನೀರು ದೋಸೆ ಮಾಡ್ಕೊತಿದ್ದೀನಿ. ಇದಂತೂ ವೆರಿ ಸಿಂಪಲ್ಲಾಗಿ ಲೇಟಾಗಿ ಎದ್ದರೆ ಬೇಗ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಕೆಲವೊಬ್ಬರು ನೀರು ದೋಸೆನ ಹಂಗೆ ತವ ಮೇಲೆ ಹಾಕ್ತಾರೆ. ನಾನು ಒಂದ್ಸಲ ಹಿಂಗೆ ಹಾಕ್ಬಿಟ್ಟು ತವನ ಈ ಥರ ಇದು ಮಾಡಿಬಿಟ್ರೆ ಆಯಿತು, ನೀರು ದೋಸೆ ರೆಡಿ ಆಗಿಬಿಡುತ್ತೆ. ನೋಡಿ, ಇನ್ನು ಅಪ್ಪ ಮಗ ಮಲ್ಕೊಂಡಿದ್ದಾರೆ. ಮಲಗಿರೋರಿಗೆಲ್ಲ ಏನು ನಾನೇನು ಡಿಸ್ಟರ್ಬ್ ಮಾಡೋಕ್ಕೋಗಲ್ಲ, ಆರಾಮಾಗಿ ಮಲ್ಕೊಂಡು ಎದ್ದೇಳಲಿ ಅಂತ ಅಂದ್ಬಿಟ್ಟು. ಆಮೇಲೆ ಎದ್ದರು ಅವರು. ಅಷ್ಟರಲ್ಲಿ ಅವರಿಗೂ ಒಂದು ಲೋಟ ಬಿಸಿನೀರು ಕೊಟ್ಟು, ನಾನು ನಮ್ಮ ಮನೇಲಿ ಯಾವಾಗಲೂ ನಾವು ಬೆಳಿಗ್ಗೆ ಕಾಫಿ ಟೀ ಅಂತೂ ಕುಡಿಯೋದೇ ಇಲ್ಲ, ಬಿಸಿನೀರು ಅಷ್ಟೇ ಕುಡಿಯೋದು, ಇಲ್ಲ ಗ್ರೀನ್ ಟೀ ಕುಡಿಯೋದು. ಯಾಕೆ ಅಂತಂದರೆ ನಮ್ಮ ಬಾಡಿಲಿರೋ ಟಾಕ್ಸಿಕ್ ಎಲ್ಲ ಕ್ಲೀನ್ ಆಗುತ್ತೆ ಅಂತ ಅಂದ್ಬಿಟ್ಟು. ನಾವು ಕಾಫಿ ಅದೆಲ್ಲ ಕುಡಿದ್ಬಿಟ್ರಂತೂ ಇನ್ನೂ ಗಟ್ಟೆಲ್ಲ ಒಳಗಡೆ ಹಂಗೆ ಉಳ್ಕೊಳ್ಳುತ್ತೆ, ಆವಾಗಲೇ ನಮ್ಮ ಕಾಯಿಲೆಗಳೆಲ್ಲ ಜಾಸ್ತಿ ಬರೋದು. ಅಷ್ಟರಲ್ಲಿ ನಾನು ನನ್ನ ಮಗ ಎದ್ದೇಳೋ ಅಷ್ಟರಲ್ಲಿ ತಿಂಡಿ ತಿನ್ಕೊಬಿಡೋಣ, ಆಮೇಲೆ ಅವ್ರಿಗೆ ಹಾಕೋಣ, ಇನ್ನೂ ಫ್ರೆಶ್ ಅಪ್ ಎಲ್ಲ ಆಗಿಲ್ವಲ್ಲ ಅಂದ್ಬಿಟ್ಟು ನಾನು ಟಿಫನ್ನಿಗೆ ರೆಡಿ ಮಾಡ್ಕೊತಾ ಇದ್ದೆ. ನೀರು ದೋಸೆ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಆಲ್ಮೋಸ್ಟ್ ವೀಕ್ಲಿ ಒನ್ಸ್ ಅಂತೂ ಮಾಡ್ತಾನೆ ಇರ್ತೀನಿ. ಇವತ್ತು ನಾನು ಫುಲ್ಲು ರೆಸಿಪಿ ವಿಡಿಯೋ ಏನೂ ತೊಗೊಂಡಿಲ್ಲ, ಜಸ್ಟ್ ಒಂದು ಕ್ಲಿಪ್ ತೊಗೊಂಡೆ, ಮಾರ್ನಿಂಗ್ ರುಟೀನ್ಗೋಸ್ಕರ ಅಲ್ವಾ ಶೇರ್ ಮಾಡ್ತಿರೋದು ಅಂತ ಅಂದ್ಬಿಟ್ಟು. ನೀರು ದೋಸೆ ಮಾತ್ರ ತುಂಬ ಚೆನ್ನಾಗಿತ್ತು. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ಇದಕ್ಕೆ ಕಡಲೆಕಾಳು ಕರಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಸಿಂಪಲಾಗಿ ಮಾಡ್ಕೊಳ್ಳೋಣ ಲೈಟ್ ಫುಡ್ ಅಂತ ಅಂದ್ಬಿಟ್ಟು, ಹೆಂಗಿದ್ರು ನಾನ್ ವೆಜ್ ಮಾಡೋದಲ್ವ ಅಂತ ಅಂದ್ಬಿಟ್ಟು ಇದನ್ನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಟೇಸ್ಟ್ ಮಾಡಿದೆ. ನೀರು ದೋಸೆ ಮತ್ತು ತೆಂಗಿನಕಾಯಿ ಚಟ್ನಿ ಕಾಂಬಿನೇಷನ್ ಅಂತೂ ತುಂಬ ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಇದು. ತುಂಬ ಲೈಟ್ ಫುಡ್ ಅಂತಲೂ ಅನಿಸುತ್ತೆ, ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಈ ಟಿಫನ್ ತಿಂದರೆ. ನಿಮಗೂ ಏನಾದರೂ ಈ ನೀರು ದೋಸೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ನಮ್ಮ ಮನೆಯವರು ಫ್ರೆಶ್ ಅಪ್ ಎಲ್ಲ ಆಗಿ ಬಂದ್ರಲ್ಲ, ಅವ್ರಿಗೂ ಟಿಫನ್ ಹಾಕ್ಕೊಟ್ಬಿಟ್ಟು.
Good morning, very very good morning. ಹೆಂಗೆದ್ದೆ ಚಿನ್ನೀಗ? ಹೆಂಗೆದ್ದೆ ಅಂತ ಹೇಳು. ಇಲ್ಲೇ ನಿಂತ್ಕೊ, ಇಲ್ಲೇ ನಿಂತ್ಕೊಂಡು ಹೇಳು. ಹೆಂಗೆದ್ದೆ, ಹೆಂಗೆದ್ದೆ ಎದ್ದೇಳ್ಬೇಕಾದ್ರೆ ಹೆಂಗೆದ್ದೆ? ಹೆಂಗೆ ತೋರ್ಸು, ಹೆಂಗೆದ್ದೆ, ಹೆಂಗೆದ್ದೆ? ಆ ಅಂತ ಎದ್ದ? ಎರಡ್ ಕೈಲು ತಾನೇ ಎದ್ದಿದ್ದು, ಒಂದ್ ಕೈಲೇ ಎದ್ದ? ಈಗ ಹೆಂಗಲ್ಲ ಉಚ್ಕೋತೀಯ? ಈ ಅಂತ ಉಚ್ಕೋತೀಯ? ಪ್ಯಾಂಟ್ ಅಲ್ಲಿ ಬರೀ ಡೈಪರ್ ಹಾಕೊಂಡಿದ್ಯಲ್ಲ, ಪ್ಯಾಂಟ್ ಎಲ್ಲಿ? ಹಾ, ಇಲ್ಲೇ ಎಲ್ಲೈತಿ? ಇಲ್ಲೇ ತಿಂಡಿ ತಿನ್ನಲ್ಲೇ? ಏನ್ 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 ಇರ್ಲಿ ಬಾ. ತೋರ್ಸಮ್ಮ ಅಂತ ಬರ್ತಿದ್ದಾನೆ. ಎಲ್ಲಿದ್ದಾನೆ ಬಂದಾಗ? ಅಲ್ಲಿದ್ದಾನ? ಅಲ್ಲೇ ಇದ್ದಾನ ಅವನು? ಎಲ್ಲಿದ್ದಾನೆ? ಅಲ್ಲಿದ್ದಾನ? ಸರಿ ಸರಿ ಸರಿ, ಆಯ್ತು ಆಯ್ತು ಆಯ್ತು. ಬುಕ್ ಏನು ತಗೊಂಡಿದ್ದೀರಾ? ಏನಕ್ಕೆ ತಗೊಂಡಿರೋದು? ಹಾ, ಅಲ್ಲಿತ್ತಾ? ಎಲ್ಲಿತ್ತು? ಅಲ್ಲಿತ್ತ? ಯಾಕೆ ತಗೊಂಡ್ರಿ ನೀವು?
ಅಯ್ಯಪ್ಪ, ಕೂತ್ ಕೂತಾ? ಹಾ, ಅಲ್ಲಿಂದ ನಿಂತ್ಕೋ, ಹೇಳ್ಕೊಡ್ತೀನಿ, ಹಿಂದೆ ನಿಂತ್ಕೋ. ಅಟ್ ಹೋಮ್ ಏನ್ ಹೇಳ್ತೀನಿ? ಅಮ್ಮಂಗೆ ಮನೆ ಕೆಲಸದಲ್ಲಿ ಹೆಲ್ಪ್ ಮಾಡಬೇಕು. ಹಾ, ಆಮೇಲೆ? ಹಾ, ಯಾರಪ್ಪ ಯಾರಪ್ಪ? ನೆಕ್ಸ್ಟ್ ಹೇಗೆ, ನೆಕ್ಸ್ಟ್ ಹೇಳ್ಕೊಡ್ತೀನಿ, ನೆಕ್ಸ್ಟ್ ಹೇಳ್ಕೊಡ್ತೀನಿ ತೆಗಿ. ಹಾ, trim your nails every week. ಉಗ್ರನ್ನ ಹೆಂಗ್ ಕತ್ತರಿಸ್ಕೋಬೇಕು? ವಾರಕ್ಕೊಂದ್ಸಲ ಹೆಂಗ್ ಕತ್ತರಿಸ್ಕೋಬೇಕು ಉಗ್ರು? ಉಗ್ರು ಹೆಂಗ್ ಕತ್ತರಿಸ್ಕೋಬೇಕು? ಎಲ್ಲಿದ ಉಗ್ರು ತೋರ್ಸು, ನಿನ್ನ ಉಗ್ರು ತೋರ್ಸು. ಎಲ್ಲಿದ್ದಾವೆ ಉಗ್ರು? ಉಗ್ರು ಎಲ್ಲಿದ್ದಾವೆ? ನಿನ್ನವೆಲ್ಲಿ ಉಗ್ರು? ಕೈಯವು ಕೈಯವು ಎಲ್ಲಿ ಎಲ್ಲಿ ಎಲ್ಲಿದ್ದಾವ? ಅಲ್ಲಿದ್ದಾವ. ಹಾ, ನೆಕ್ಸ್ಟ್ ಎವ್ರಿ ವೆಡ್ನೆಸ್ಡೇ ಕಟ್ ಮಾಡೋದು ನಿಂದು. ನೆಕ್ಸ್ಟು ಅಷ್ಟೇ ಖಾಲಿನಾ? ಹಾ ಸರಿ, ಅಲ್ಲೂ ಜಾಕ್ ಹೋಗೋಣ, ಅಲ್ಲೂ ಜಾಕ್ ಹೋಗೋಣ. ಯಾಕೆ ಇಷ್ಟ ಆಗಲ್ಲೇ?
ಅವನು ಚಿಕ್ಕವನಿರೋದ್ರಿಂದ ನಾನೇನು ಓದಬೇಕು ಅಂತ ಏನು ಫೋರ್ಸ್ ಮಾಡಲ್ಲ. ಅವನೇ ಆಗಿ ಇಷ್ಟಪಟ್ಟು ತೊಗೊಬಂದಾಗಷ್ಟೇ ಹೇಳ್ಕೊಡ್ತೀನಿ. ಹ್ಞೂ ಸಾಕು ಅಂತಂದರೆ ಸರಿ ಅಂತ ಸುಮ್ಮನೆ ಆಗ್ತೀನಿ.
ಚಿನ್ನಿ, ಇವನನ್ನ ನಂಗೆ ಅಲ್ಲುಜ್ಜಕ್ ಕರ್ಕೊಂಡು ಹೋಗೋದೇ ಒಂದ್ ಕೆಲ್ಸ. ಹಾ, ಹೋಗೋಣಮ್ಮ ಚಿನ್ನಿ. ಪಿ ಬರುತ್ತೆ ಈಗ, ಆಟ ಬರುತ್ತೆ, ಬೇಗ ಅಲ್ಲುಜ್ಕೊಳ್ಳೋಣ ಬಾ. ಬರಲ್ಲ ನೀನು? ಸರಿ ಬಾಯ್, ನಾನು ಹೋಗ್ತೀನಿ. ಹಾ, ನೀನು ಬರಲ್ಲ ಅಂತ ಓದ್ಕೊಂಡ್ ಕೂತಿದ್ಯಲ್ಲ, ಮತ್ತೇನಕ್ ಬರ್ತೀಯಾ? ಬರಲ್ಲ ಅಂದೆ ತಾನೇ ನೀನು? ನೀನ್ ಡೈಪರ್ ನೋಡಕ್ ಆಗ್ತಿಲ್ಲ, ಬಾರಪ್ಪ. ಹೋಗ್ತೀನಿ ನಾನು ಸ್ನಾನಕ್ಕೆ. ಚಿನ್ನಿ ಬರಲಿ. ನಾನು ಹೋಗ್ತೀನಿ, ಬಾಯ್. ನೀನು ಹಂಗೆ ಇರು. ನಾವು ಇವನ್ನ ಬಿಟ್ಟೋಗೋಣ ಇವತ್ತು. ಬರ್ತಾ ಇಲ್ಲ ಅವನು. ಅವ್ನು ಬರಲ್ವಂತೆ ಬಿಡು, ನಾನು ಹೋಗ್ತೀನಿ.
ಇಲ್ಲ ಬೇಡ.
ಹಾ, ಬೇಡ ಇವತ್ತು, ನಾನು ಹೇಳ್ತೀನಿ.
ಮಮ್ಮಿ ಬಿಟ್ಟು ಹೋಗ್ಬಿಡ್ತಾಳಲ್ಲ ನಿನ್ನ. ನಾವು ಇದಕ್ಕೆ ಹೋಗೋಣ ಅಂತಿದ್ದೀವಿ, ಮೆಟ್ರೋ ನೋಡೋಕೆ. ಮೆಟ್ರೋ ನೋಡ್ಕೊ ಬರೋಣ. ಇಲ್ಲಿಂದ ಹೋಗಿ ಮೆಟ್ರೋ ನೋಡ್ಕೊಬರೋಣ ಕಣೆ. ಹೋಗಿ ಜಲ್ದಿ ಎಲ್ಲ ತಂದು ತಿಂಡಿ ತಿಂದು ರೆಡಿಯಾಗಿ ಹೋಗು. ಹೋಗೀಗ ಅಲ್ಲಿಸ್ಕೊಂಡು ಹಂಗೆ ಸ್ನಾನ ಮಾಡ್ಕೊಂಡೆ ಬಂದ್ಬಿಡು, ಸರಿನಾ? ಹಾ ಎಂಚಣಿ ಸರಿನಾ? ನೋಡು, ಅವನೇ ಅಂತಾನೆ.
ಈಗ ಅವ್ನ್ ನೀರ್ ಬರ್ತಿದಾವಲ್ಲ, ಅದಕ್ಕೆ ಹೋಗಿರೋದು ಅಣ್ಣ.
ಇಲ್ಲ ಇಲ್ಲ,
ಸುಮ್ಮಾರ.
ಸುಡ ಬರುತ್ತೆ, ಕನಕ ಸುಡ ಬರುತ್ತೆ, ಬೇಡ ಮುಟ್ಬಿಡಕ್ಕಲ್ಲ.
ಹಲ್ಲು ಉಜ್ಜಿಲ್ಲ ಅಂದ್ರೆ ಚಿನ್ನಿ ಪಾಮೆಲ್ಲ ಬಂದು ಹೊಟ್ಟೆ ಒಳಗಡೆ ಸೇರ್ಕೋತಾವಂತಮ್ಮ. ಅದಕ್ಕೆ ಹಲ್ಲು ಉಜ್ಕೋಬೇಕು ಯಾವಾಗ್ಲೂ. ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗ್ ಪನ್ನಾಗ ಎಷ್ಟ್ ಚೆನ್ನಾಗ್ ಹಲ್ಲು ಉಜ್ಕೋತಾನೆ. ಪಾಮೆಲ್ಲ ಪನ್ನಾಗ ಚೆನ್ನಾಗ್ ಹಲ್ಲು ಉಜ್ಕೋತಾನೆ. ನಾವ್ ಅವನ ಹತ್ರ ಹೋಗಲ್ಲ ಹೋಗಲ್ಲ ಅಂತ ಹೇಳೋದು. ತೂಮಾಡು ತೂಮಾಡು. ಈ ಕಡೆ ತಿರ್ಗು. ಅವನ ಹತ್ರ ನಾವ್ ಹೋಗಲ್ಲ, ಅವನು ಕ್ಲೀನ್ ಆಗಿರ್ತಾನೆ ಅಂತ ಹೇಳ್ತಾವಂತೆ. ತೂ ಮಾಡು. ಹೌದ್ ತಾನೆ ಚಿನ್ನಿ? ಹ್ಞೂ ಕಣವ್ವ, ಗುಡ್ ಬಾಯ್ ಅವ್ನು ನನ್ ಮಗ. ಪನ್ನಾಗೆ ಈಸಿ ಗುಡ್ ಬಾಯ್.
ಸ್ನಾನನೂ ಮಾಡಿ ಮುಗಿಸ್ಬಿಟ್ರೆ ಬೇಗ ಹೊರಗೆ ಹೋಗ್ಬೋದು ಅಂತ ಅಂದ್ಬಿಟ್ಟು ಬೇಗ ಬೇಗ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಸ್ನಾನ ಮಾಡೋದು ಮುಗೀತು ಅಂದರೆ ಎಷ್ಟೊಂದು ಕೆಲಸ ಮುಗ್ದಂಗೆ ನನಗೆ. ನನ್ನ ಮಗನ ಕೆಲಸನೇ ನನಗೆ ಜಾಸ್ತಿ ಟೈಮ್ ತೊಗೊಳೋದು, ನನ್ನ ಕೆಲಸ ಏನು ಬೇಗ ಮುಗ್ದೋಗ್ಬಿಡುತ್ತೆ.
ಗುಡ್ ಬಾಯ್ ಪನ್ನಾಗ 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 ಈಸಿ ಗುಡ್ ಬಾಯ್. ಪನ್ನಾಗ ಗುಡ್ ಬಾಯ್. ಹೇಳು ಹೇಳಿ. ಈ ಕಡೆ ತಿರ್ಗಮ್ಮ.
ನಾನು 1.5 ತಿಂಗಳಿಂದನೂ ನನ್ನ ಮಗನಿಗೆ ಆಲ್ಮೋಸ್ಟ್ ನಾನೇ ಸ್ನಾನ ಮಾಡಿಸಿರೋದು. ಒಂಥರ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಒಂಥರ ಹ್ಯಾಪಿ ಫೀಲಿಂಗು. ಹೆಂಗೆ ಟೈಮ್ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಅವ್ರು ಸ್ನಾನ ಮಾಡಿಸಿದ್ರೂ ಮಸಾಜ್ ಮಾಡೋದು ಅದೆಲ್ಲ ಎಷ್ಟು ಖುಷಿ ಕೊಡುತ್ತೆ ಅಂತಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ದೊಡ್ಡವನಾಗ್ಬಿಟ್ಟಿದ್ದಾನೆ, ಆರಾಮಾಗಿ ಬೇಗ ಬೇಗ ಸ್ನಾನ ಮಾಡಿಸ್ಬಿಡ್ಬೋದು. ಅವ್ನಿಗೆ ಆಟ ಆಡಿಸ್ಕೊಂಡು ಅದು ಇದು ಹೇಳ್ಕೊಂಡು, ಬಟ್ ಸ್ನಾನಕ್ಕೆ ಕರ್ಕೊಂಡೋಗೋದು ಹಲ್ಲುಜ್ಜೋದೇ ಒಂದು ದೊಡ್ಡ ಟಾಸ್ಕು. ಒಂದು ಹೋದ್ಮೇಲೆ ಆರಾಮಾಗಿ ಸ್ನಾನ ಮಾಡಿಸ್ಕೊಂಡಿರ್ತಾನೆ.
ಹಂಗಿಟ್ಕೋಗುತ್ತಾ ಸುಮ್ಮನೆ ಹೊಣೆನ ಮಮ್ಮಿಗೆ ಬಿಚ್ಚಾಕುತ್ತಲ್ಲ ಮಮ್ಮಿ. ಆ ಕಡೆ ತಿರ್ಕೋ, ಆ ಕಡೆ ತಿರ್ಕೋ, ತಿರ್ಕೋ, ಕಾಲೆಕ್ಕೋ.
ಸ್ನಾನ ಎಲ್ಲ ಮಾಡಿಸಿ ಆದಮೇಲೆ ಈ ಥರ ಒರೆಸಿ ಕಟ್ಬಿಟ್ರೆ ಎಕ್ಸ್ಟ್ರಾ ನೀರಿರೋದೆಲ್ಲ ಹೀರ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಈ ಥರ ಒಂದು 5 ನಿಮಿಷ ಕಟ್ಬಿಡ್ತೀನಿ. ಆಮೇಲೆ ಲೋಷನ್ ಎಲ್ಲ ಹಾಕಿ ಬಟ್ಟೆ ಹಾಕ್ಬೋದು ಆರಾಮಾಗಿ, ಶೀತ ಏನೂ ಆಗಲ್ಲ ಅಂತ ಅಂದ್ಬಿಟ್ಟು.
ನೋಡ್ಕೊಂಡಾನೆ ಇಟ್ಕೊಂತಾನೆ. ಥೂ.
ಹಂಗನ್ನತ್ತ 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 ಹೊಡಿತಾನೆ ಇಲ್ಲ ನೀನು. ಹಾಸಿಗೆಲ್ಲ ಹೊಡಿತಾ ಇದೆಯಾ? ತಾತನ್ ಹೊಡಿತಿಲ್ಲ ಚಿನ್ನಿ, ತಾತನ್ ಬೀಳ್ತಾ ಇಲ್ಲ, ಮತ್ತೆ ತಾತನ್ ಬೀಳ್ತಿಲ್ಲ. ಬಿಚ್ಚಾಕೊಂಡು ರಾಣ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಾ
ಹ್ಮ್ ಹ್ಮ್.
ನೋಡಿ.
ನಾನು ಯಾಕೆ ಇಟ್ಕೊಂಡೇನಪ್ಪ ಅಂತಾರೆ. ನಾನು ಇಟ್ಕೊಂಡಂತ ಹುಚ್ಚು ಹೊಯ್ಕಂದ್ರೆ ಮಡ್ಕೊಂಡಾನ ಅದನ್ನ ಇಟ್ಕೊಂಡ.
ಹೆಂಗ್ ಬಂದಿತ್ತು ನೋಡೋ ನಿಮ್ಗೆ ಮುಚ್ಚಿ ಇಟ್ಕೊಂಡಿದ್ಯಾ ಅಂತ. ನನಗಲ್ಲ, ನಮ್ ತಾತ ಹೇಳ್ತಿರೋದು, ನಾನಲ್ಲ. ನಾನ್ ಹೇಳ್ತೀನಿ. ಅದು ಚಿನ್ನ ತಾತನ್ ಬೀಳ್ತಿಲ್ಲ, ಹಾಸಿಗೆ ಹೊಡಿತಿರೋದ್ ನೀನು. ಹಾಸಿಗೆಗೆ ಹೊಡಿತಾ ಇದೀಯ, ತರ ಹೊಡಿತಾ ಇದೀಯ ಹಾಸಿಗೆಗೆ, ತಾತಂಗ್ ಹೊಡಿತಾ ಇಲ್ಲ ನೀನು. ಬೈಲ್ ಹಾಕೋಣ ಬಟ್ಟೆ ಬೇಬಿಗ. ತಾತ ಹೊಸ ಬಟ್ಟೆ ತೋರ್ಸಿ ಬಾ ಬಾ, ಹೊಸ ಬಟ್ಟೆ ತೋರ್ಸಿ.
ಅವೇನು ಹಸು ಅವೇನು ಆರಾಮಾಗಿದಾವ. ಇಳಿಸ ಬೀಳ್ತಾನೆ
ಇರಿ ಇರಿ, ಹಾಕ್ತೀನಿ ಒಂಚೂರು.
ಬೀಳ್ತಾನೆ, ಇಳಿಸ ಕೆಳಗೆ.
ಅಪ್ಪನ್ ನೋಡ್ಕೊಂಡು ಹೊಡಿತಾನೆ ಬೀಳ್ತಾನೆ ಅಂದ್ಬಿಟ್ಟು ಕೆಳಗಿಳಿಸು ಕೆಳಗಿಳಿಸು.
ಹೇಗಿದ್ದರೂ ಹೊರಗೆ ಹೋಗ್ಬೇಕಿತ್ತಲ್ಲ ಅಂತ ಅಂದ್ಬಿಟ್ಟು ಡೈಪರ್ ಹಾಕಿ ಬಟ್ಟೆ ಎಲ್ಲ ಹಾಕಿ ಇವಾಗಲೇ ರೆಡಿ ಮಾಡಿಬಿಟ್ಟೆ. ಬಟ್ಟೆ ಹಾಕೋಷ್ಟರೇ ಸಾಕು ಸಾಕಾಗ್ಬಿಡುತ್ತೆ. ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಅವನು ಅದು ಬೇಡ ನನಗೆ ಈ ಬಟ್ಟೆ ಬೇಡ, ಆ ಬಟ್ಟೆ ಬೇಡ, ಆ ಬಟ್ಟೆ ಹಾಕು ಅಂತ ಅವರಪ್ಪನ ತಿಂಡಿ ತಿನ್ಸೋಕ್ಕೆ ಕರೀತಿದ್ದಾನೆ. ಅವರಪ್ಪ ಫೋನ್ ನೋಡ್ತಿದ್ರೆ ಅವನಿಗೆ ಫೋನ್ ನೋಡೋದಂದರೆ ಆಗಲ್ಲ. ನಾವು ಯಾರು ನೋಡ್ತಾರೋ ಅವ್ರನ್ನ ಬಂದು ಕರ್ಕೊಂಡು ಹೋಗ್ಬೇಕು ಅವನು.
ಇವತ್ತು ಚಟ್ನಿ ಬಿಟ್ಟು ಹಾಕಿಂತಲ್ಲ ಮೂವಿ.
ಹೌದೇ?
ನಿನ್ನೆ ಎತ್ಕೋತೀನಿ ಬಾ. ನೋಡು, ಯಾವುದು 16 ಡಿಶಸ್ ಇದೆ, ಅದರಲ್ಲಿ ಎರಡು
ಚಡ್ಡಿ ನೋಡಿ ಉಲ್ಟಾ ಹಾಕ್ಬಿಟ್ಟಿದೀನಿ.
ಡಿಶ್ ಹೇಳಪ್ಪ, ಯಾವ್ದು ತಗೊಳ್ಳೋದು ಅಂತ.
ಹೇ ಉಲ್ಟಾನಾ?
16 ಹ್ಮ್. ಪ್ಲೇಟ್ ತಗೊಳ್ಳೋಣ. ಅದ ಪ್ಲೇಟ್, ಅದ ಪ್ಲೇಟ್ ಯಾವುದು ಇತ್ತವ? ಹಿಂದು ಹಿಂದು. ಹ್ಮ್ ಹ್ಮ್ ಕ್ಲೋಸ್ ಮಾಡು. ತಡಿ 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 ಬೋ.
ಕರೆಕ್ಟ್ ಆಗಿಲ್ವಾ?
ಇದು
ಇಲ್ಲಪ್ಪ, ಹಾಕತ್ತೆ ಇಲ್ಲ
ಅಲ್ಲೇ 36 ವೆರೈಟಿ ಇಲ್ಲ ಕಂಡ, ಇರೋದೇ ಒಂದು.
ನೋಡ್ರಿ. 36 ವೆರೈಟಿ ಬೇಕಿತ್ತಂತ ಬೇಕಿದೆ. ಎಷ್ಟು ಹಾಕೊಂಡಿದ್ದೀರಾ?
ಒಂದು
2 ಹಾಕೊಳ್ಳಿ.
ತಿನ್ಲಿ ನೋಡ. ಬರ
ನೀರ್ ದೋಸೆ ಅಲ್ವಾ, ಸಣ್ಣಕ್ಕಿರುತ್ತಲ್ಲ.
ಬರ್ತೀನಿ, ಕೂಚು ಕೂಚು.
ನೀನ್ ತಿನ್ನು.
ಸಣ್ಣ ಸಣ್ಣದ್ ಮಾಡಕೋ ಚಿನ್ನಿ, ಸಣ್ಣ ಸಣ್ಣದ್ ಮಾಡಿಸ್ಕೋ ತಿನ್ನಕ್ಕೆ. ಕೇಳಿಸ್ತಾ? ಕೇಳಿಸ್ತೇನಮ್ಮ? ನೀನೇ ತಿನ್ಬೇಕಾ? ಪಪ್ಪನ್ ಜೊತೆ ತಿನ್ಸಿಸ್ಕೋ.
ಉಲ್ಟಾ ಹಾಕಿದ್ರೆ ಚಡ್ಡಿ ಎಷ್ಟು ಚೆನ್ನಾಗಿದೆ ಅಂತ.
ನಮ್ಮ ಫ್ರೆಂಡ್ ಒಬ್ಬ ಡಿಪ್ಲೊಮಾದಲ್ಲಿ ಇದ್ದ, ಶರತ್ ಅಂತ. ಅವನೊಂದು ಜೋಕ್ ಹೇಳಿದೆ, ನಮ್ಮ ಮನೆಯವ್ರು ಅದನ್ನೇ ಹೇಳ್ತಿದ್ದಾನೆ. ಅವನು ಡಿಪ್ಲೊಮಾಗೆ ಹೋದಾಗ ಇಂಟ್ರಡಕ್ಷನ್ ಕೊಡ್ಬೇಕಿತ್ತಲ್ವ ಫಸ್ಟ್ ದಿನ ಫಸ್ಟ್ ಕ್ಲಾಸಲ್ಲಿ. ಆವಾಗ ಎಲ್ಲರೂ ಅವ್ರವ್ರ ನೇಮ್ ಹೇಳಿ ಫ್ರಮ್ ಅವ್ರ ಊರ ಹೆಸ್ರು ಹೇಳಿದ್ರೆ, ಅವನು ಅವ್ರ ಊರ ಹೆಸ್ರು ಹೇಳಿ ಫ್ರಮ್ ಅವನ ಹೆಸ್ರು ಹೇಳ್ದ. ಅದೇ ಒಳ್ಳೆ ಕಾಮಿಡಿ ಅವತ್ತೆಲ್ಲ, ಪಾಪ ತುಂಬ ನಕ್ಬಿಟ್ಟಿದ್ರು. ಅದನ್ನೇ ಹೇಳ್ಕೊಂಡು. ಚಿನ್ನಿ ಹೆಂಗ್ ಹೇಳ್ತೀಯ? ಗುಂಡಿ ಮಾಡು ಫ್ರಮ್ ಪನ್ನಗಶಯನ ಅಂತ ಹೇಳ್ತೀಯ ನೀನು? ಕಾಲ್ ಮಡ್ಸ್ಕೊಂಡ್ ತಿನ್ನು ಮಗ. ಚಟ್ನಿ ಮಟ್ಟ ಹಾಕೋಕ್ ಮಡ್ಸ್ಕೋ ಮಡ್ಸ್ಕೋ, ಹಂಗಲ್ಲ, ಕಾಲ್ ಮಡ್ಸ್ಕೋ, ಮಡ್ಸ್ಕೊಂಡ್ ಕೂತ್ಕೋ ಕರೆಕ್ಟಾಗಿ. ಗುಂಡು ಮಡ್ಸು ಗುಂಡು. ಹಂಗಲ್ಲಮ್ಮ,
ಈ ಥರ ಹಿಂಗೆ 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 ಕೊಚ್ಚು, ಹಿಂಗೆ ಕೊಚ್ಚೋದು, ಹಿಂಗೆ ಕೊಚ್ಚು.
ನೀನ್ ಕೂಚು. ಬಾಯ್ ಮಾಡೆ ಅವರಿಗೆ, ಪ್ಲೇನ್ ಕಿಸ್ ಕೊಡು ಒಂದು. Thank you, bye. ನನ್ನ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತೀನಿ. ನೀರಿಲ್ಲೇ ಇಡಿವೆ. ಏನಿಲ್ಲ ಏನಿಲ್ಲ, ತಿನ್ನು. ನೀನೊಂದ್ಸಲಿ ನೋಡ್ಕೊ ಬಾ ಸ್ಟವ್.
ನಾವು ಹೊರಗೆಲ್ಲಾದರೂ ಹೋಗ್ತಿದ್ದೀವಿ ಅಂತಂದರೆ stove, door, washing machine, fridge ಎಲ್ಲ ಸೇಫ್ಟಿಯಾಗಿ ನೋಡ್ಕೊಂಡು ಹೋಗಬೇಕು. ನಾವು ಸುಮ್ಮನೆ ಅರಿಬೆರಿಲಿ ಹೋಗ್ಬಿಟ್ರೆ ಮತ್ತೆ ಬರೋಷ್ಟರಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಕಷ್ಟ ಆಗುತ್ತಲ್ವಾ.
ನೀನೆಲ್ಲಿಗೆ? ನೀನ್ ಬರಂಗಿಲ್ಲ, ನೀನ್ ಬಿಟ್ಟು ಹೋಗ್ತಿದೀವಿ.
ಇದ್ಯಾರು ನೀರು ಚೆಲ್ಲಿ?
ನಮ್ಮ ಮನೆಯವರು ಅವನೇನೆ.
ಇವತ್ತು ಆಫ್ಟರ್ನೂನ್ ಹೊರಗೆ ಹೋಗ್ತಿದ್ದೀವಿ. ಇದ್ರ ಕಂಟಿನ್ಯೂಷನ್ ವ್ಲಾಗ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you guys. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ please subscribe my channel and share with your friend.